ನೀವು ಸಭೆಗಳನ್ನ ಮಾಡ್ತಾ ಇದ್ದೀರಿ ಚನ್ನಪಟ್ಟಣದ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಯಾವ ರೀತಿ ಹೇಳ್ತಾರೆ?
ಈಗ ನಾನೀಗ ನನ್ನ 5 ಜಿಲ್ಲಾ ಪಂಚಾಯತಿಯ ಪ್ರಮುಖರ ಸಭೆ ಕರೆದಿದ್ದೆ. ಇವತ್ತು ಬೆಳಗ್ಗೆ ಚನ್ನಪಟ್ಟಣ ಟೌನ್ನ ಪ್ರಮುಖರ ಸಭೆ ಕರೆದಿದ್ದೆ. ಬುಧವಾರದಿಂದ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ. ಜನಗಳ ಪ್ರತಿಕ್ರಿಯೆ ಚೆನ್ನಾಗಿದೆ. ಒಬ್ರು NDA ಅಭ್ಯರ್ಥಿಯಾಗಿ, BJP ಮತ್ತು JDSನ ಸಂಯುಕ್ತ ಅಭ್ಯರ್ಥಿಯಾಗಿ ನಾನು ಬರ್ತೀನಿ, ನನ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಜನ ಚೆನ್ನಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ.
ಈಗಾಗಲೇ ಆಪರೇಷನ್ ಹಸ್ತ ಅಂದ್ರೆ ಬಿಜೆಪಿ JDS ಮುಖಂಡರನ್ನ ಸೆಳೆಯುವಂತ ಕೆಲಸ ಕಾಂಗ್ರೆಸ್ನಿಂದ ಆಗ್ತಾ ಇದೆ. ಅಂದ್ರೆ ನೀವ್ ಇನ್ನೂ ಅಭ್ಯರ್ಥಿ ಆಯ್ಕೆ ಡಿಲೇ ಆದ್ರೆ ಅವ್ರ ಅದು ಅನುಕೂಲ ಆಗಲ್ವಾ?
ಅದೇನು ಆ ಥರ ಏನು ನಮ್ಮ ತಾಲೂಕಲ್ಲಿ ಪರಿಣಾಮ ಬೀರುವುದಿಲ್ಲ. BJP JDS ಒಂದಾದ್ರೆ ಅದೊಂದು ದೊಡ್ಡ ಶಕ್ತಿ. ಈ ಸಣ್ಣ ಪುಟ್ಟ ದುಡ್ಡು ಕೊಡ್ತಕ್ಕಂಥದ್ದು, ಈಗ ನಗರಸಭೆ ಸದಸ್ಯರನ್ನ ಸೆಳೆದಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ. ಚನ್ನಪಟ್ಟಣದಲ್ಲಿ JDSನ 15 ಸದಸ್ಯರನ್ನ ಅವರು ತಗೊಂಡಿದ್ದಾರೆ. ನನಗನ್ಸುತ್ತೆ ಆ ಸದಸ್ಯರು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೋಗಿದ್ರು, ಈಗ ಬಹುಶಃ ನಮ್ಮ ಚುನಾವಣೆಯಲ್ಲಿ ಮಾನಸಿಕವಾಗಿ ನಮ್ಮ ಜೊತೆಲಿ ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಈ ಸೆಳೆಯೋದು ಗಿಳಿಯೋದು ಏನಾಗಲ್ಲ, ಇದು ಜನಸಾಮಾನ್ಯರ ಚುನಾವಣೆ. ಪ್ರತಿಯೊಬ್ಬ ಮತದಾರರಿಗೂ ಕೂಡ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋ ಒಂದು ಸಾಮಾಜಿಕ ಜವಾಬ್ದಾರಿ ಇರ್ತದೆ, ಜನ ಆಯ್ಕೆ ಮಾಡ್ತಾರೆ.
ಕುಮಾರಸ್ವಾಮಿ ಅವರ ಟಿಕೆಟ್ ವಿಚಾರದಲ್ಲಿ ಸರ್,
ಸರ್, ಈಗ ಒಂದ್ ಕಡೆ ನಿಖಿಲ್ ಅವರು ಸಭೆಗಳು ಮಾಡ್ತಾ ಇದಾರೆ ಬಂದು, ಒಂದ್ ಕಡೆ ನೀವು ಮಾಡ್ತಾ ಇದ್ರಿ ಈಗ ಬುಧವಾರದಿಂದ.
ತಪ್ಪೇನಿಲ್ಲ. ನಿಖಿಲ್ ಅವರು ನಾವು ಗೊಂದಲ ಏನ್ರಿ, ನಾವು ಎರಡು ಪಕ್ಷದವರು ಎರಡು ಪಕ್ಷದ ಕಾರ್ಯಕರ್ತರನ್ನ ಒಗ್ಗೂಡಿಸೋ ದೃಷ್ಟಿಯಿಂದ ಅವರು ಸಭೆ ಮಾಡಬೇಕು, ನಾವು ಸಭೆ ಮಾಡಬೇಕು.
ಗೊಂದಲ ಅಲ್ವಾ ಸರ್ ಇದು?
ಇದ್ರಲ್ಲಿ ಗೊಂದಲ ಇಲ್ಲವೇ ಇಲ್ಲ. ನಾವಿಬ್ರು ಒಟ್ಟಾಗಿ ಸಭೆಗಳು ಮಾಡ್ತಾ ಇರ್ತೀವಿ, ಒಟ್ಟಾಗಿ ಚುನಾವಣೆಗೆ ಹೋಗ್ತೀವಿ.
ಕುಮಾರಸ್ವಾಮಿ ಅವ್ರು ಏನಾದ್ರು ಭೇಟಿ ಮಾಡಿದಾರೆ ಸರ್ ಇತ್ತೀಚೆಗೆ? ಏನಾದ್ರು ಭರವಸೆ ಕೊಟ್ಟಿದ್ದಾರೆ ಟಿಕೆಟ್?
ಇಲ್ಲ, ಬಹಳ ಜನ ನಮ್ಮ ಮುಖಂಡರುಗಳು ಅವ್ರನ್ನ ಭೇಟಿ ಮಾಡಿದ್ದಾರೆ, ಮಾತಾಡಿದ್ದಾರೆ. ನಾವು ಒಟ್ಟಿಗೆ ಚುನಾವಣೆ ಮಾಡ್ಲೇಬೇಕ್ರಿ, ನಮ್ಮಲ್ಲಿ ಒಡಕು ಇಲ್ವೇ ಇಲ್ಲ ಮಾದೇವಸ್ವಾಮಿ ಅವರೇ. ಚುನಾವಣೆ ಒಟ್ಟಿಗೆ ಮಾಡ್ತೀವಿ. ಚುನಾವಣಾ ನೀತಿ ಈಗ ಚುನಾವಣೆ ಡಿಕ್ಲೇರ್ ಆದ್ಮೇಲೆ ಇದಕ್ಕೆಲ್ಲ ಉತ್ತರ ಸಿಗುತ್ತೆ.
ಅಲ್ಲ, ವರ್ಕಿದೆ ಅಂತ ನಾವು ಹೇಳ್ತಾ ಇಲ್ಲ ಸರ್, ಆದ್ರೆ CP Yogeshwar ಅವರಿಗೆ ಟಿಕೆಟ್ ಸಿಗುತ್ತಾ ಅನ್ನುವಂಥ ವಿಚಾರ.
ಇನ್ನು ಚುನಾವಣೆ ಡಿಕ್ಲೇರ್ ಆಗ್ಲಿಲ್ಲ. ನೀವೇ ಅನುಮಾನನ ವ್ಯಕ್ತಪಡಿಸ್ತಾ ಇರ್ತೀರಿ, ಅದಕ್ಕೆ ಉತ್ತರನೂ ಕಂಡ್ಕೋತಾ ಇರ್ತೀರಿ. 100ಕ್ಕೆ 100 ಭಾಗ ಟಿಕೆಟ್ ಸಿಗುತ್ತೆ. ಧನ್ಯವಾದಗಳು. ಧನ್ಯವಾದಗಳು.